ತ್ರಿಕರಣ ಶುದ್ಧಿಯನ್ನ ಏರ್ಪಡಿಸಿಕೊಳ್ಳೋಣ ಅಂತ ಹೇಳ್ತಾ ನಾನು ಈ ಒಂದು ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಿದ್ದೀನಿ. I have overshot, I knew, but I was helpless. ವಿಶಾಲವಾದಂಥ ವಿಷಯವನ್ನು ತಗೊಂಡಿದ್ದೆ ನಾನು. ಆ ವಿಷಯವನ್ನು ಮಧ್ಯದಲ್ಲಿ ಕತ್ತರಿಸಲಿಕ್ಕೂ ಆಗದೇ ಇರುವಂತಹ ಒಂದು ಸಂದರ್ಭ, ಹಾಗಾಗಿ ಅದನ್ನು ನಿಮಗೆ ವಿಶದವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಇನ್ನ ಯಾರ್ದಿದು? ಈಗಿನ ಒಂದು 20 ನಿಮಿಷಗಳ ಕಾಲ ಇದೆ. ಈ 20 ನಿಮಿಷಗಳ ಕಾಲದಲ್ಲಿ ಶಿವ ಅಂದರೆ ಯಾರು ಅನ್ನೋದನ್ನ ಸಂಗೀತದ ಮೂಲಕ, ಒಂದು ಸಣ್ಣ ಉಪನ್ಯಾಸದ ಮೂಲಕ 20 ನಿಮಿಷಗಳ ಕಾಲ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೆಯ ಒಂದು ಹಾಡು ಅಥವಾ ಗಾಯನ, ಈ ಹಾಡನ್ನ ಜ್ಯೋತಿಯವರು ಹಾಡ್ತಾರೆ, ಶಿವ ಚಿದಂಬರ ಸಲಹೋ ತಂದೆ ಅಂತ.
ಶಿವ ಚಿದಂಬರ ಸಲಹೋ ತಂದೆ, ಶಿವ ಚಿದಂಬರ ಸಲಹೋ ತಂದೆ, ಹೃದಯ ಮಂದಿರ ಜ್ಯೋತಿಯಾಗಿ ಶಿವ ಚಿದಂಬರ ಸಲಹೋ ತಂದೆ. ಔದುಂಬರದಿ ನೆಲೆಸಿರುವನೇ, ಚಿಂತೆ ನೀಗುವ ಚಿನ್ಮಯ ರೂಪನೇ, ಭವದ ಪಾಶ ಕಳೆಯಲೆಂದೇ ಇಳೆಗೆ ಬಂದೆಯ ಗುರುವೇ ತಂದೆ, ಶಿವ ಚಿದಂಬರ ಸಲಹೋ ತಂದೆ. ಸದಾ ನಿನ್ನನು ಧ್ಯಾನಿಸುವೆನೋ, ಮನಕ್ಕೆ ಶಾಂತಿಯ ನೀಡಿ ಪೊರೆಯೋ. ಸದಾ ನಿನ್ನನು ಧ್ಯಾನಿಸುವೆನೋ, ಮನಕ್ಕೆ ಶಾಂತಿಯ ನೀಡಿ ಪೊರೆಯೋ. ಮೋಕ್ಷ ಮಾರ್ಗವ ತೋರಿಸೋ ಪ್ರಭು, ಮೋಕ್ಷ ಮಾರ್ಗವ ತೋರಿಸೋ ಪ್ರಭು, ಶ್ರೀ ಹರಿಹರ ಬ್ರಹ್ಮರೂಪನೆ, ಶಿವ ಚಿದಂಬರ ಸಲಹೋ ತಂದೆ, ಹೃದಯ ಮಂದಿರ ಜ್ಯೋತಿಯಾಗಿ ಶಿವ ಚಿದಂಬರ ಸಲಹೋ ತಂದೆ, ಶಿವ ಚಿದಂಬರ ಸಲಹೋ ತಂದೆ.
ಏನ್ ಹೇಳ್ತಿದ್ದಾರೆ ನೋಡಿ ಈ ಒಂದು ಗಾಯನದಲ್ಲಿ. ಶಿವ ಚಿದಂಬರ ಸಲಹೋ ತಂದೆ ಹೃದಯ ಮಂದಿರ ಜ್ಯೋತಿಯಾಗಿ. ಹೃದಯ ಮಂದಿರದಲ್ಲಿ ಜ್ಯೋತಿಯಾಗಿರೋದು ಯಾವುದು? ಆತ್ಮ. ಆ ಆತ್ಮತತ್ವವೇ ಶಿವತತ್ವ. ಓಕೆ, ನಮ್ಮಲ್ಲಿ ಆತ್ಮನಾಗಿ ಉಳಿದಿರುವಂತಹ ಆ ಶಕ್ತಿಯೇ ಶಿವ. ಶಿವ ಮತ್ತೆಲ್ಲೂ ಇಲ್ಲ, ನಮ್ಮೊಳಗಡೆನೆ ಅಡಗಿದ್ದಾನೆ. ಅಂತ ಶಿವನನ್ನ ಸಲಹು, ಕಾಪಾಡು ಅಂತ ಕೇಳ್ಕೊಳ್ತಾ ಇದ್ದಾರೆ. ಈ ಶಿವತತ್ವ ಹೇಗೆ ಬಂದಿಲ್ಲಿ ಸೇರ್ಕೊಳ್ತು? ಸೃಷ್ಟಿಯ ಆದಿಯಲ್ಲಿ ಏನಿತ್ತೋ ಏನಿಲ್ವೋ ಯಾರಿಗೂ ಗೊತ್ತಿಲ್ಲ. ವಿಜ್ಞಾನ ಹೇಳುತ್ತೆ 4 ಆಯಾಮಗಳು ಅಲ್ಲಿರಲಿಲ್ಲ. ಯಾವುದು 4 ಆಯಾಮಗಳು? ಮಾಸ್, ಎನರ್ಜಿ, ಸ್ಪೇಸ್, ಟೈಮ್. ಈ 4 ಫಿಸಿಕಲ್ ವರ್ಲ್ಡ್ನ ಆಯಾಮಗಳು ಮಾಸ್, ಎನರ್ಜಿ, ಸ್ಪೇಸ್, ಟೈಮ್. ದ್ರವ್ಯ, ಶಕ್ತಿ, ಕಾಲ ಮತ್ತು what is it? Time. ಆ ಕಾಲ ಮತ್ತೆ ಆಕಾಶ. ಈ 4 ಆಯಾಮಗಳು ಇರಲಿಲ್ವಂತೆ ವಿಜ್ಞಾನ ಹೇಳೋದ್ರ ಪ್ರಕಾರ. ಏನಿತ್ತು ಏನಿತ್ತು ನಮಗೆ ಗೊತ್ತಿಲ್ಲ ಅಂತಾರೆ ವಿಜ್ಞಾನಿಗಳು. ಏನಿತ್ತೋ ಗೊತ್ತಿಲ್ಲ, ಆದರೆ that is the state of singularity. State of singularity ಅಂದ್ರೆ ಏಕತ್ವದ ಪರಮಾವಧಿ. ಏನೋ ಒಂದಿತ್ತು, ಇದ್ದಿದ್ದು ಒಂದೇ, ಎಲ್ಲವೂ ಅದರಲ್ಲಿ ಸೇರಿತ್ತು. ಅಲ್ಲಿ ಮಾಸ್, ಎನರ್ಜಿ, ಟೈಮ್, ಸ್ಪೇಸ್ ಎಲ್ಲ ಒಂದೇ ಆಗೋಗಿತ್ತು. That is called as state of singularity, ಏಕತ್ವದ ಪರಮಸ್ಥಿತಿ. ಅದನ್ನ ನಮ್ಮ ವೇದಗಳು ತದೇಕಂ ಅಂತ ಕರೆದ್ರು. ತದೇಕಂ. ಉಪನಿಷತ್ತುಗಳಲ್ಲಿ ಪರಬ್ರಹ್ಮನ್ ಅಂತ ಕರೆದ್ರು. ನಮ್ಮ ಪಾರಸಿಗಳು ಅದನ್ನು ಅಹುರ ಮಸ್ತ ಅಂತ ಕರೆದ್ರು. ಬೌದ್ಧರು ಬುದ್ಧ ಕಾಯ, ಶೂನ್ಯ ಕಾಯ ಅಂತ ಕರೆದ್ರು. ಶೈವರು ಮಹಾಬಿಂದು ಅಂತ ಕರೆದ್ರು. ಈ ಮಹಾಬಿಂದು ಅದು ಹೇಗಿತ್ತೋ ಯಾರಿಗೂ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಡಿ.ವಿ. ಗುಂಡಪ್ಪನವರು ಒಂದು ಕಡೆ ಬರೀತಾರೆ ಕಗ್ಗದಲ್ಲಿ, ಏನೋ ಅದೊಂದಿತ್ತು, ಏನು ಇರದ ಒಲಿತ್ತು, ಇದ್ದುದದ ಒಂದೇ ವಸ್ತು ಸೃಷ್ಟಿ ಪೂರ್ವದಿ. ಸೃಷ್ಟಿ ಪೂರ್ವದಲ್ಲಿ ಯಾವುದೋ ಒಂದು ವಸ್ತು ಇತ್ತು, ಅದು ಏನಿತ್ತೋ ಏನಿರಲಿಲ್ವೋ ತಿಳಿಸಲಿಕ್ಕೆ ಸಾಧ್ಯವಿಲ್ಲ. ಅದು ಅವರ್ಣನೀಯ, ಅಚಿಂತ್ಯ. ಹಾಗಾದ್ರೆ ನಾವೆಲ್ಲ ಎಲ್ಲಿದ್ವಿ? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಆ ಮಹಾಬಿಂದುವಿನಲ್ಲಿತ್ತು. ನಾವೆಲ್ಲ ಅಲ್ಲೇ ಇದ್ವಿ. ಅದನ್ನೇ ಪುರಾಣಗಳು ಹಿರಣ್ಯ ಗರ್ಭ ಅಂತ ಕರೆದರು. ಆ ಹಿರಣ್ಯ ಗರ್ಭ ಪ್ರಳಯದ ನಂತರ ಮಹಾಬಿಂದುವಾಗಿ ಉಳ್ಕೊಂಡಿತ್ತು.
ತನ್ನಲ್ಲಿ ತಾನು ತದಾತ್ಮತೆಯಿಂದ ಇತ್ತು. ಎಷ್ಟೋ ಕಾಲ ಕಾಲವೂ ಹುಟ್ಟಿರಲಿಲ್ಲ, ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪ್ರಳಯ ಮುಗಿದು ಯೋಗ ನಿದ್ರೆ, ವಿಷ್ಣುವಿನ ಯೋಗ ನಿದ್ರೆ ಮುಗಿದ ನಂತರ ಸೃಷ್ಟಿ ಪ್ರಾರಂಭವಾಯಿತು. ಆ ಪ್ರಾರಂಭದಲ್ಲಿ ಏನಾಯ್ತು ಅಂತಂದ್ರೆ ಒಂದು ಸಂಕಲ್ಪ ಬಂತು, ಏಕೋಸ್ಯಂ ಬಹೂನಾಂ, ನಾನು ಏಕವಾಗಿದ್ದೇನೆ, ನಾನೇನಾಗಬೇಕು? ಬಹುವಾಗಬೇಕು. ಆ ಮಹಾಬಿಂದು ವಿಸ್ಫೋಟ ಹೊಂದಿತು, ಒಂದು ಭರ್ಜರಿ ವಿಸ್ಫೋಟ ಅದು. ಅದನ್ನ ವಿಜ್ಞಾನಿಗಳು ಬಿಗ್ ಬ್ಯಾಂಗ್ ಅಂತ ಕರೀತಾರೆ. ವೇದಗಳಲ್ಲಿ ಮಹಾವಿಸ್ಫೋಟ ಅಂತ ಹೇಳ್ತಾರೆ, ಬಿಂದು ವಿಸ್ಫೋಟ ಅಂತ ಹೇಳ್ತಾರೆ, ಮಹಾಬಿಂದು ವಿಸ್ಫೋಟ ಹೊಂದಿತು ಅಂತ ಹೇಳ್ತಾರೆ. ಆ ಬಿಂದು ವಿಸ್ಫೋಟ ಹೊಂದಿದ ಮೇಲೆ ಬಿಂದುವಿನ ಒಳಗಿದ್ದದ್ದೆಲ್ಲ ಏನಾಯ್ತು? ಹೊರಕ್ಕೆ ಚಿಮ್ಮಿ ಬಂತು. ಹೊರಕ್ಕೆ ಚಿಮ್ಮಿ ಬಂದದ್ದು ದೂರ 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 ಪ್ರಯಾಣ ಮಾಡ್ತಾ ಹೋಯ್ತು. ಇವತ್ತಿಗೂ ದೂರ ದೂರ ಪ್ರಯಾಣ ಮಾಡ್ತಾ ಇದೆ. ಇವತ್ತಿಗೂ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಕೋಟ್ಯಾಂತರ ನಕ್ಷತ್ರಗಳಿವೆ. ಸೂರ್ಯ ನಮ್ಮ ಮಿಲ್ಕಿ ವೇ ಅಥವಾ ಕ್ಷೀರಪಥದಲ್ಲಿ ಒಂದು ಸಣ್ಣ ನಕ್ಷತ್ರ. ಕ್ಷೀರಪಥದಲ್ಲಿ 400 ಬಿಲಿಯನ್ ನಕ್ಷತ್ರಗಳಿವೆ. 400 ಬಿಲಿಯನ್ ಅಂದ್ರೆ ಒಂದು ಬಿಲಿಯನ್ಗೆ 100 ಕೋಟಿ. 400 ಬಿಲಿಯನ್ ಅಂದ್ರೆ 40,000 ಕೋಟಿ ನಕ್ಷತ್ರಗಳು ಬರೀ ಮಿಲ್ಕಿ ವೇ ಅನ್ನೋ ಈ ಒಂದು ಗ್ಯಾಲಕ್ಸಿಯಲ್ಲಿದೆ. ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ಈಗ ನಾನೆಲ್ಲಿದ್ದೇನೆ? ಧಾರವಾಡ ಅನ್ನೋ ಊರಲ್ಲಿದ್ದೇನೆ. ಈ ಊರಲ್ಲಿ ಎಷ್ಟು ಜನ ಇದ್ದಾರೆ? ಒಂದು 20 ಲಕ್ಷ ಜನ ಇದ್ದಾರೆ ಅಥವಾ 30 ಲಕ್ಷ ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬನೇ ಒಬ್ಬ. ಹಾಗೆ ಧಾರವಾಡ ಅನ್ನೋ ಒಂದು ಮಿಲ್ಕಿ ವೇ ಇದೆ, ಅಲ್ಲಿ ಸುಮಾರು ನಕ್ಷತ್ರಗಳಿವೆ. ಆ ನಕ್ಷತ್ರಗಳು 40,000 ಕೋಟಿ ನಕ್ಷತ್ರಗಳು. ಅದರಲ್ಲಿರೋ ಒಂದು ನಕ್ಷತ್ರ ಸೂರ್ಯ. ಧಾರವಾಡ ಒಂದೇ ಅಲ್ಲ, ಪಕ್ಕದಲ್ಲಿ ಏನಿದೆ? ಹುಬ್ಬಳ್ಳಿ ಇದೆ. ಆ ಕಡೆ ಹೋದ್ರೆ ಏನಿದೆ? ಬೆಳಗಾಂ. ಈ ಕಡೆ ಹೋದ್ರೆ ಏನಿದೆ? ಹುಕ್ಕೇರಿ. ಇನ್ನು ಆ ಕಡೆ ಹೋದ್ರೆ ಏನಿದೆ? ಕಲಘಟಗಿ. ಹೀಗೆ ನಕ್ಷತ್ರ ಪುಂಜಗಳು ಅಷ್ಟೇ, ಕೋಟ್ಯಾಂತರ ನಕ್ಷತ್ರ ಪುಂಜಗಳಿವೆ. ನಮ್ಮದು ಒಂದು ನಕ್ಷತ್ರ ಪುಂಜ, ಇದರ ಹೆಸರೇನು? Milky way. ಇದರಲ್ಲಿರೋ ನಕ್ಷತ್ರಗಳೆಷ್ಟು? 40,000 ಕೋಟಿ ನಕ್ಷತ್ರಗಳು. 40,000 ಕೋಟಿ ನಕ್ಷತ್ರಗಳಲ್ಲಿ ನಮ್ಮ ಸೂರ್ಯ ಒಂದು ನಕ್ಷತ್ರ. ಆದ್ರೆ ನಮಗೆ ಅವನೇ ಸರ್ವಸ್ವ, ಅವನಿಲ್ಲದೆ ನಮ್ಮ ಅಸ್ತಿತ್ವವಿಲ್ಲ. ಅವನನ್ನ ಸೌರ ಬ್ರಹ್ಮಾಂಡೇಶ್ವರ ಅಂತ ಕರಿತೀವಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡೇಶ್ವರ ವಿಸ್ಫೋಟಗೊಂಡಾಗ ಕೋಟ್ಯಾಂತರ ನಕ್ಷತ್ರಗಳು ಹೊರಬಂತು. ಹೊರಬಂದ ನಕ್ಷತ್ರಗಳು ದೂರ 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 ಸರಿತಾನೆ ಇವೆ, ಇವತ್ತಿಗೂ ಸರಿತಾನೆ ಇವೆ. ವಿಶ್ವ ವಿಕಾಸ ಹೊಂದುತ್ತಾ ಇದೆ, ವಿಶ್ವ ವಿವರ್ತನಕ್ಕೆ ಈಡಾಗಿದೆ. ಬಲೂನಲ್ಲಿ ಗಾಳಿ ಊದಿದ್ರೆ ಹೇಗೆ ಬಲೂನ್ ದೊಡ್ಡದಾಗ್ತಾ ಹೋಗುತ್ತೋ ಹಾಗೆ ಈ ವಿಶ್ವವು ಬಲೂನಿನಂತೆ ಊದ್ತಾ ಇದೆ. ಎಲ್ಲ ನಕ್ಷತ್ರಗಳು ಪರಸ್ಪರ ದೂರ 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 ಹೋಗ್ತಾ ಇವೆ. ಆದ್ರೆ ನಮಗೆ ಅದೇನು ಅರಿವಿಗೆ ಬರಲ್ಲ.
ಯಾಕೆ ಅರಿವಿಗೆ ಬರಲ್ಲ? ಸುತ್ತಾ ಇರೋ ಭೂಮಿನೇ ನಮ್ಮ ಅರಿವಿಗೆ ಬರ್ತಾ ಇಲ್ಲ. ಭೂಮಿ ಎಷ್ಟು ವೇಗವಾಗಿ ಸುತ್ತಾ ಇದೆ ಸೂರ್ಯನ ಸುತ್ತಲೂ, ನಮ್ಮ ಅರಿವಿಗೆ ಬರುತ್ತಾ ಇಲ್ಲ. ಈ ಭೂಮಿ ಸೂರ್ಯನ ಜೊತೆ ಸೇರಿ ಇನ್ನಿತರ ಗ್ರಹಗಳು ಈ ಕೇಂದ್ರದಿಂದ ಸಿಡಿತ ಆದ ನಂತರ, ವಿಸ್ಫೋಟ ಆದ ನಂತರ ಕೇಂದ್ರದಿಂದ ದೂರ ದೂರ ಹೋಗ್ತಾನೆ ಇವೆ. ಎಷ್ಟು ಕಾಲ ದೂರ ಹೋಗುತ್ತೆ? ಯಾವುದೋ ಒಂದು ಕಾಲ ಬರುತ್ತೆ, ವಿವರ್ತನ ನಿಲ್ಲುತ್ತೆ. ನಿಂತಾಗ ವಿಕಾಸವಾಗಿ ದೂರ ದೂರ ಹೋಗಿದ ಎಲ್ಲ ನಕ್ಷತ್ರ ಗ್ರಹಗಳು ಮತ್ತೆ ಬಂದು ಕೇಂದ್ರವನ್ನು ಸೇರಿಬಿಡುತ್ತೆ. ಅಲ್ಲಿಗೆ ಪ್ರಳಯ, ಮತ್ತೆ ವಿಷ್ಣು ಯೋಗ ನಿದ್ರೆ, ಮತ್ತೆ ಒಂದು ಕಲ್ಪಕಾಲ, ಎಷ್ಟೋ ಕಾಲ ನಂತರ ಮತ್ತೆ ಸೃಷ್ಟಿ. ಅಂದ್ರೆ ಸೃಷ್ಟಿಯ ನಂತರ ಸ್ಥಿತಿ, ಸ್ಥಿತಿಯ ನಂತರ ಲಯ, ಲಯದ ನಂತರ ಮತ್ತೆ ಸೃಷ್ಟಿ. ಇಂತಹ ಸೃಷ್ಟಿ ಕಾರ್ಯದಲ್ಲಿ ಶಿವನನ್ನ ನಾವು ಲಯಕರ್ತ ಅಂತ ಹೇಳ್ತೇವೆ. ಆದ್ರೆ ನಿಜವಾಗಿ ಹೇಳಬೇಕಂದ್ರೆ ಶಿವ ಲಯಕರ್ತನೇ ಅಲ್ಲ. ಶಿವ ಲಯ, ಸೃಷ್ಟಿ ಮತ್ತೆ ಸ್ಥಿತಿ ಮೂರಕ್ಕೂ ಕಾರಣ. ನಮ್ಮ ಶೈವ ಸಿದ್ಧಾಂತದಲ್ಲಿ ಶಿವನನ್ನ ಬರೀ ಲಯಕರ್ತ ಅಂತ ಹೇಳಲ್ಲ. ಶೈವ ಸಿದ್ಧಾಂತ ಶಿವ ಸೃಷ್ಟಿ ಸ್ಥಿತಿ ಲಯ ಮೂರಕ್ಕೂ ಕರ್ತ. ಯಾಕೆ ಅಂದ್ರೆ ಲಯವಾಗದೇ ಇದ್ದರೆ ಸೃಷ್ಟಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತೊಟ್ಟಿಲುಗಳೆಷ್ಟೋ ಮಸಣಗಳಷ್ಟು ಭುವಿಯೊಳಗೆ, ತೊಟ್ಟಿಲುಗಳೆಷ್ಟೋ ಮಸಣಗಳಷ್ಟು ಧರೆಯೊಳಗೆ, ತೊಟ್ಟಿಲಿಗೆ ಹಬ್ಬ ತಿಂದು ತೇಗುತ್ತಿರಲು ಹುಟ್ಟಿದವರೆಲ್ಲ ಸಾಯದೆ ನಿಲ್ಗೆ, ಹುಟ್ಟುವವರಿಗೆ ಎಡೆಯಲ್ಲಿ ಮಂಕುತಿಮ್ಮ. ಎಷ್ಟು ತೊಟ್ಟಿಲುಗಳೋ ಅಷ್ಟು ಮಸಣಗಳು. ಮಸಣದಲ್ಲಿ ಸಾಯ್ತಾ ಇದ್ರೆ ಜನ, ತೊಟ್ಟಿಲಿನಲ್ಲಿ ಹುಟ್ಟಿರೋ ಮಕ್ಕಳನ್ನ ನಾವು ಹಾಕಿ ಏನ್ ಮಾಡ್ತೀವಿ? ತೂಗಾಡಿಸ್ತಾ ಇರ್ತೀವಿ. ತೊಟ್ಲಿಗೆ ಹಬ್ಬ, ಆದ್ರೆ ಮಸಣಕ್ಕೆ ಖೇದ. ಅದು ಜರುಗದೇ ಇದ್ರೆ ಇದು ನಡೆಯೋದಿಲ್ಲ. ಮಸಣಕ್ಕೆ ಹೋಗದೇ ಇದ್ರೆ ಜನ ಹುಟ್ಟು ಮಕ್ಕಳು ಹೇಗೆ ಹುಟ್ಟಿ ಬದುಕಲಿಕ್ಕಾಗತ್ತೆ? ಇಲ್ಲಿರೋ ಸಂಪನ್ಮೂಲಗಳು ಲಿಮಿಟೆಡ್ ಸಂಪನ್ಮೂಲಗಳು. ಯಾರು ಸಾಯದೆ ಇಲ್ಲೇ ಉಳ್ಕೊಂಡ್ರೆ ನಿಂತ್ಕೊಳ್ಳೋಕ್ಕೂ ಜಾಗ ಸಿಕ್ಕಲ್ಲ ಯಾರಿಗೂ ಇಲ್ಲಿ. ಓಕೆ, ಮಲಗೋದು ಬಿಡಿ, ನಿಂತ್ಕೊಳ್ಳೋಕ್ ಜಾಗ ಸಿಕ್ಕಲ್ಲ. ಇದೊಂದು ನರಕ ಸದೃಶ ಜಗತ್ತಾಗ್ಬಿಡ್ತಿತ್ತು. ಹಾಗಾಗಿ ಹೋಗೋರು ಹೋಗ್ತಾ ಇರ್ಬೇಕು, ಬರೋರು ಬರ್ತಾ ಇರ್ಬೇಕು. ಹೋಗೋರು ಹೋದ್ರೇನೆ ಬರೋರು ಬರೋದು, ಇಲ್ಲಾಂದ್ರೆ ಬರ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಎಲ್ಲ ಇಲ್ಲೇ ಉಳ್ಕೊಂಡ್ರೆ ಎಲ್ಲ ಮುಪ್ಪು, ಎಲ್ಲ ವೃದ್ಧರು, ಅತಿ ವೃದ್ಧರು. ಹೌದಾ? ಅತಿ ವೃದ್ಧರು ವೃದ್ಧರು ಇದ್ರೆ ಇನ್ನು ಹುಟ್ಟೋದೆಲ್ಲಿಂದ ಬಂತು? ಯಾರಾದ್ರೂ ಯಾರು ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸೃಷ್ಟಿಯಲ್ಲಿ ಶಿವನಿಗೆ ಒಂದು ಪ್ರತ್ಯೇಕ ಸ್ಥಾನವನ್ನ ಕೊಡ್ತಾರೆ. ಆದಿ ಮೂಲದಿಂದ ಹೊರಟ ಒಂದು ಸಂಕಲ್ಪವೇ ಈ ತ್ರಿತತ್ವಗಳ ಸೃಷ್ಟಿಗೆ ಕಾರಣವಾಯಿತು. ತ್ರಿತತ್ವಗಳಲ್ಲಿ ಶಿವ ಮೊದಲನೆಯ ಮೂರ್ತಿ, ಎರಡನೆಯ ಮೂರ್ತಿ ವಿಷ್ಣು, ಮೂರನೆಯ ಮೂರ್ತಿ ಬ್ರಹ್ಮ. ಬ್ರಹ್ಮ ಪದಾರ್ಥ ಪ್ರಪಂಚವನ್ನ ಸೃಷ್ಟಿ ಮಾಡ್ದ.
ವಿಷ್ಣು ಆ ಪದಾರ್ಥಗಳನ್ನೆಲ್ಲ ಒಟ್ಟಾಗಿ ಸೇರಿಸಿ ರೂಪ ಕೊಟ್ಟು ಪ್ರಾಣಿ ಪಶು ಪಕ್ಷಿಗಳನ್ನ ಮಾಡ್ದ. ಆ ಪ್ರಾಣಿ ಪಶು ಪಕ್ಷಿಗಳಲ್ಲಿ ಆತ್ಮವಿಲ್ಲ, ಅವು ಯಾವುದಕ್ಕೂ ಆತ್ಮ ಇಲ್ಲ, ಅವಕ್ಕೆ ಸಮೂಹಾತ್ಮ ಇದೆ, ವ್ಯಕ್ತಿಗತ ಆತ್ಮವಿಲ್ಲ, ಸೆಪರೇಟ್ ಆತ್ಮ ಇಲ್ಲ. ಪ್ರಾಣಿಗಳಿಗಾಗ್ಲಿ, ಪಶುಗಳಿಗಾಗ್ಲಿ, ಕ್ರಿಮಿಗಳಿಗಾಗ್ಲಿ, ಕೀಟಗಳಿಗಾಗ್ಲಿ, ಸಸ್ಯಗಳಿಗಾಗ್ಲಿ ಸಮೂಹಾತ್ಮ. ಹಲವಾರು ನರಿಗಳಿಗೆ ಒಂದು ಆತ್ಮ, ಹಲವಾರು ಕಾಗೆಗಳಿಗೆ ಒಂದು ಆತ್ಮ, ಸಮೂಹಾತ್ಮ, ಕಲೆಕ್ಟಿವ್ ಸೋಲ್ ಅಂತೀವಿ ನಾವು. ಆದರೆ ವ್ಯಕ್ತಿಗತ ಆತ್ಮ ಇರೋದು ಯಾರಿಗೆ? ಮನುಷ್ಯನಿಗೆ. ನಾವು ಪ್ರಾಣಿ ವರ್ಗದಿಂದ ಮನುಷ್ಯ ವರ್ಗಕ್ಕೆ ತೇರ್ಗಡೆ ಹೊಂದಿದಾಗ ನಮಗೆ ಒಂದು ವ್ಯಕ್ತಿಗತ ಆತ್ಮವನ್ನ ಪರಮಾತ್ಮ ಒದಗಿಸಿಕೊಟ್ಟ. ಆ ಆತ್ಮ ಮತ್ಯಾರು ಅಲ್ಲ, ಆತನೇ ಶಿವ. ಅಂದ್ರೆ ಮೊದಲು ಬ್ರಹ್ಮ ಪದಾರ್ಥ ಸೃಷ್ಟಿ ಮಾಡ್ದ, ನಂತರ ವಿಷ್ಣು ಅದಕ್ಕೆ ಪ್ರಾಣ ಚೈತನ್ಯವನ್ನ ಕೊಟ್ಟು ಸೃಷ್ಟಿಯನ್ನ ಮುಂದುವರಿಸ್ದ. ಸೃಷ್ಟಿ ಒಂದು ಹಂತಕ್ಕೆ ಬಂದು ಮನುಷ್ಯನ ಒಂದು ಸೃಷ್ಟಿ ಪ್ರಾರಂಭವಾದಾಗ ಸಮೂಹಾತ್ಮದಿಂದ ವ್ಯಕ್ತಿಗತ ಆತ್ಮಗಳು ಹೊರಬಂದು ಒಬ್ಬೊಬ್ಬ ಮನುಷ್ಯನಲ್ಲೂ ಒಂದೊಂದು ಪ್ರತ್ಯಗಾತ್ಮವಾಗಿ ಸೇರ್ಕೊಳ್ತು. ಅದನ್ನ ಪ್ರತ್ಯಗಾತ್ಮ ಅಂತ ಕರೀತಾರೆ. ನಾವು ಆತ್ಮ ಹೊಂದಿ ಸೆಪರೇಟ್ ಆತ್ಮವನ್ನು ಹೊಂದಿದ್ದೀವಿ. ಈಗ ನಮ್ಮ ಪಾಪ ಪುಣ್ಯಗಳು ಸಮೂಹಾತ್ಮಕ್ಕೆ ಹೋಗಲ್ಲ, ನಮ್ಮ ಪಾಪ ಪುಣ್ಯಗಳು ನಮ್ಮ ಜೀವಾತ್ಮನಿಗೆ ಹೋಗುತ್ತೆ, ಅಲ್ಲಿಂದ ಸಂಸ್ಕಾರಗಳಾಗಿ ಬರುತ್ತೆ. ಅಂದ್ರೆ ಈ ಜೀವಾತ್ಮನೇ ಶಿವ ಅಂತ ಇಷ್ಟು ಹೇಳ್ತಾ ಇನ್ನೊಂದು ಹಾಡನ್ನ ಹಾಡ್ತಾರೆ ಅವರು, ಹರಿಬ್ರಹ್ಮ ಶಿವ ನೀನೆ.
ಹರಿಬ್ರಹ್ಮ ಶಿವ ನೀನೆ ನಂಜುಂಡೇಶ್ವರ, ಹರ ಹರ ಮಹದೇವ ಶಿವಶಂಕರ. ಹರಿಬ್ರಹ್ಮ ಶಿವ ನೀನೆ ನಂಜುಂಡೇಶ್ವರ, ಹರ ಹರ ಮಹದೇವ ಶಿವಶಂಕರ. ಕಾಮಧೇನುವು ನೀನೇ, ಕಲ್ಪವೃಕ್ಷವು ನೀನೇ, ಕಾಮಿತಾರ್ಥವ ನೀವ ಕರುಣಾಮಯನೇ. ಸೃಷ್ಟಿ-ಸ್ಥಿತಿ-ಲಯ ಕರ್ತನೆ ಶಿವನೇ, ಸೃಷ್ಟಿ-ಸ್ಥಿತಿ-ಲಯ ಕರ್ತನೆ ಶಿವನೇ, ಪಾಪ ಕರ್ಮವ ಕಳೆವ ಪಶುಪತಿ ನೀನೇ, ಪಾಪ ಕರ್ಮವ ಕಳೆವ ಪಶುಪತಿ ನೀನೇ, ಹರಿಬ್ರಹ್ಮ ಶಿವ ನೀನೇ, ನಂಜುಂಡೇಶ್ವರ ಹರ ಹರ ಮಹದೇವ ಶಿವಶಂಕರ. ವಿಶ್ವೇಶ್ವರ ನೀನೇ, ವಿರೂಪಾಕ್ಷನು ನೀನೇ, ನಂದಿ ಭೃಂಗಿ ಮೃಡ ಮೃತ್ಯುಂಜಯ ನೀನೇ, ಗಣಪತಿ ಷಣ್ಮುಖ ಪವನ ಜಪಿತ ನೀನೇ, ಗಣಪತಿ ಷಣ್ಮುಖ ಪವನ ಜಪಿತ ನೀನೇ, ಶಕ್ತಿ ಸ್ವರೂಪಿಣಿ ಪಾರ್ವತಿ ಪ್ರಿಯ ನೀನೇ, ಶಕ್ತಿ ಸ್ವರೂಪಿಣಿ ಪಾರ್ವತಿ ಪ್ರಿಯ ನೀನೇ, ಹರಿಬ್ರಹ್ಮ ಶಿವ ನೀನೇ ನಂಜುಂಡೇಶ್ವರ ಹರ ಹರ ಮಹದೇವ ಶಿವಶಂಕರ, ಹರ ಹರ ಮಹದೇವ ಶಿವಶಂಕರ. ಶಂಕರ ಶಿವಶಂಕರ ಶಂಕರ ಅಭಯಂಕರ, ಶಂಕರ ಶಿವಶಂಕರ ಶಂಕರ ಭಯಂಕರ, ಶಂಕರ ಶಿವಶಂಕರ ಶಂಕರ ಭಯಂಕರ.
ನೋಡಿ, ಈ ಗಾನ ಏನ್ ಹೇಳುತ್ತೆ? ಸೃಷ್ಟಿ-ಸ್ಥಿತಿ-ಲಯ ಮೂರರ ಕರ್ತುವು ನೀನೇ, ಹರಿಬ್ರಹ್ಮ ಶಿವ ನೀನೇ, ಮೂರು ನೀನೇ. ಅಂದ್ರೆ ಶಿವತತ್ವ ಅನ್ನುವಂಥದ್ದು ನಾವು ತಿಳ್ಕೊಂಡ ಹಾಗೆ ಒಂದು ವಿಗ್ರಹದ ರೂಪದಲ್ಲಿ ಪೂಜೆ ಮಾಡ್ತೀವಲ್ಲ, ಶಿವ ಜಟಾಧರಿ, ಚಂದ್ರಧರ, ಫಾಲನೇತ್ರ, ತ್ರಿನೇತ್ರ, ಮನೋಹರ, ಕರುಣಾಕರ, ಮೃಗಧರ, ಎಷ್ಟೋ ಹೆಸರುಗಳನ್ನು ಕೊಟ್ಟಿದ್ದೀವಿ. ಆತನಿಗೆ ಎಷ್ಟೋ ರೀತಿಯ ಕ್ಯಾರೆಕ್ಟರಿಸ್ಟಿಕ್ಸ್ನ ಒದಗಿಸಿಕೊಟ್ಟಿದ್ದೀವಿ. ಇರಲಿ, ಇದೆಲ್ಲ ಯಾಕೆ ಮಾಡಿದ್ದೀವಿ? ಯಾಕೆಂದ್ರೆ ನಮ್ಮ ಪ್ರಜ್ಞೆ ರೂಪ ಪ್ರಜ್ಞೆ, ರೂಪ ಮನಸ್ಸಿನ ಪ್ರಜ್ಞೆ. ನಮ್ಮ ಮನಸ್ಸಿಗೆ ರೂಪವನ್ನು ಕೊಟ್ಟರೆ ಮಾತ್ರ ಅದನ್ನ ಅರ್ಥೈಸಿ ಅನುಭವಿಸಿ ತಿಳ್ಕೊಳ್ಳುವಂತಹ ಶಕ್ತಿ ಇದೆ. Everything should be concrete for our mind. Our mind does not interpret abstract. ಹಾಗೆ ಅಂತ ಎಲ್ರಿಗೂ ಆಗಲ್ಲ ಅಂತ ಅಲ್ಲ. ಯಾರ ಮನಸ್ಸು ಪ್ರಜ್ಞಾಪೂರ್ವಕವಾಗಿ ಮೇಲೆ ಇರುತ್ತೋ ಅದು ಮೇಲಿನ ಮನಸ್ಸನ್ನು ತಲುಪಿರುತ್ತೆ. ರೂಪ ಮನಸ್ಸಿನಿಂದ ಪ್ರಜ್ಞೆ ಅರೂಪ ಮನಸ್ಸಿಗೆ ತಲುಪಿರುತ್ತೆ. ಅಂತ ವ್ಯಕ್ತಿಗಳಿಗೆ ಅಬ್ಸ್ಟ್ರಾಕ್ಟ್ ಅರ್ಥ ಆಗುತ್ತೆ. ಅಬ್ಸ್ಟ್ರಾಕ್ಟ್ ಅಂದ್ರೆ ಏನು? ಅರೂಪ, ನಿರೂಪ, ನಿರೂಪ ಸ್ಥಿತಿ ಅರ್ಥ ಆಗುತ್ತೆ. ನಮ್ಮ ಶೈವ ಸಾಹಿತ್ಯದಲ್ಲಿ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ ಹೇಳ್ತೀವಲ್ಲ. ಪ್ರಸಾದಿ ಅಂದ್ರೆ ಯಾರು? ರೂಪವನ್ನು ಅರ್ಪಿಸಿ ನಿರೂಪ ಪ್ರಸಾದಿ. ಅಂದ್ರೆ ಪ್ರಸಾದಿ ಪ್ರತಿಯೊಂದನ್ನು ಭಗವಂತನ ಪ್ರಸಾದವೆಂದು ಸ್ವೀಕರಿಸುತ್ತಾನೆ. ಆ ಹಂತದಲ್ಲಿ ಅವನಿಗೆ ಪ್ರತಿಯೊಂದು ಭಗವಂತನೇ, ಪ್ರತಿಯೊಂದು ಭಗವಂತನೇ. ಹಾಗಾದರೆ ಈ ಹಂತದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಮ್ಮ ಅನುಕೂಲಕ್ಕೋಸ್ಕರ ನಾವು ಶಿವನಿಗೆ ಒಂದು ಆಕಾರ, ಒಂದು ಸ್ವರೂಪ, ಹಲವು ಗುಣಗಳು, ಹಲವು ಲಕ್ಷಣಗಳನ್ನು ಕೊಟ್ಟು ಪೂಜೆ ಮಾಡ್ತಿದ್ದೀವಿ, ತಿಳ್ಕೊಳ್ತಿದ್ದೀವಿ, ಭಕ್ತಿಯಿಂದ ಸೇವಿಸ್ತಿದ್ದೀವಿ. ಆದರೆ ಇಲ್ಲಿಂದ ಮೇಲಕ್ಕೆ ಹೋಗಬೇಕು. ಇಲ್ಲಿಂದ ಮೇಲಕ್ಕೆ ಹೋಗಬೇಕು ಅಂದರೆ ಸಾಕಾರವನ್ನು ಬಿಟ್ಟು ನಾವೇನು ಮಾಡಬೇಕು? ನಿರಾಕಾರಕ್ಕೆ ಪ್ರಯಾಣ ಮಾಡಬೇಕು. ನಿರಾಕಾರವೇ ನಿರಾಕಾರ ನಿರ್ಗುಣ ಭಗವಂತ ಆತ. ಭಗವಂತ ನಿರಾಕಾರ ಸ್ವರೂಪನೇ, ನಿರ್ಗುಣ ಸ್ವರೂಪನೇ. ಅದಕ್ಕೆ ಶೈವ ಪದ್ಧತಿಯಲ್ಲಿ ಬಯಲು ಅಂತ ಹೇಳ್ತಾರೆ. ಬಯಲು ಅಂದ್ರೆ ಅದು ನಿರಾಕಾರ ವಸ್ತು. ಬಯಲನ್ನೇ ಅವರು ಪ್ರೀತಿಸುತ್ತಾರೆ, ಪ್ರೇಮಿಸುತ್ತಾರೆ, ಪೂಜಿಸುತ್ತಾರೆ. ನಿಮ್ಮ ಅಲ್ಲಮ ಪ್ರಭುಗಳ ಹಲವು ವಚನಗಳನ್ನು ತಗೊಂಡ್ರೆ ಬಯಲಿಗೆ ಸಂಬಂಧಪಟ್ಟ ಹಾಗೆ ಆಳ ತತ್ವಗಳು ಅದರಲ್ಲಿ ಹುದುಗಿದೆ. ಇರಲಿ, ಇಷ್ಟು ಹೇಳ್ತಾ ಈಗ ಕೊನೆಯ ಒಂದು ಹಾಡನ್ನು ಹಾಡಿ ನಿಮಗೆ ನೀಡೋ ಸಂದೇಶವನ್ನು ನೀಡಿ ನಾವು ಇದನ್ನ ಮುಕ್ತಾಯಗೊಳಿಸ್ತೇವೆ. ಇದು ಶಿವನಾಮ.
ಶಿವನಾಗು ಭವನಾಗು ಹರನಾಗು ಮಾನವ, ಶಿವನ ಗುಣಗಳ ಪಡೆದು ಪರಮ ಶಿವ ನೀನಾಗು. ಶಿವನಾಗು ಭವನಾಗು ಹರನಾಗು ಮಾನವ, ನೀ ಶಿವನು ಆಗದಿರೆ ಶಿವನೆಂತು ಕಾಂಬನೈ. ನೀ ಶಿವನು ಆದೊಡೆ ಶಿವನೋಡಿ ಪಪ್ಪನು. ಶಿವನಾಗು ಭವನಾಗು ಹರನಾಗು ಮಾನವ, ಒಳಗಣ್ಣ ತೆರೆದು ಮುಕ್ಕಣ್ಣನಾಗು, ಜಗದ ಹಂಗನು ಸುಟ್ಟು ಬೂದಿಧರ ನೀನಾಗು. ಜ್ಞಾನ ಗಂಗೆಯ ಧರಿಸಿ ಮುಡಿಗಂಗನಾಗು, ಶಾಂತಿ ಮುದ್ರೆಯ ವಹಿಸಿ ಶಶಿಧರನೆ ನೀನಾಗು. ಶಿವನಾಗು ಭವನಾಗು ಹರನಾಗು ಮಾನವ.
ಓಂಕಾರ ಮೊಳಗಿಸಿ ಶಂಖಧರ ನೀನಾಗು, ಕಾಮ ಮೋಹವ ಜಯಿಸಿ ಕಾಮಾರಿಯಾಗು, ಭವಬಾಧೆಗಳ ಹರಿದು ಭವಹರನೆ ನೀನಾಗು, ಜಗಕ್ಕೆ ಮಂಗಳ ಬಯಸಿ ಅನವರತ ಶಿವನಾಗು, ಜಗಕ್ಕೆ ಮಂಗಳ ಬಯಸಿ ಅನವರತ ಶಿವನಾಗು, ಶಿವನಾಗು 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 ಮಾನವ. ಆ ಶಿವನೇ ನಮ್ಮ ಗುರು ಶರವಣ ಭವ, ಆ ಶಿವನೇ ನಮ್ಮ ಗುರು ಶರವಣ ಭವ.
ಕೊನೆಯ ಕರೆ ಶಿವನಾಗು. ಶಿವನಾಗಬೇಕು ಅಂದರೆ ನಮ್ಮ ಆತ್ಮ ಪ್ರಜ್ಞೆಯನ್ನು ನಾವು ಬೆಳೆಸ್ಕೋಬೇಕು. ಆತನೇ ಶಿವ. ಆತ್ಮ ಪ್ರಜ್ಞೆ ಬೆಳೆಸ್ಕೊಳ್ಳಿಕ್ಕೆ ಸತ್ಸಂಗಗಳು ಒಂದು ಮಾರ್ಗ. ನಮ್ಮ ಬ್ರಹ್ಮಜ್ಞಾನ ಸಮಾಜ ಇಲ್ಲಿ ಮಡಿವಂತಿಕೆ ಇಲ್ಲ. ಎಲ್ಲ ಪುರಾಣ, ಉಪನಿಷತ್ಗಳು, ವೇದಗಳು, ವೇದಾಂಗಗಳು, ಬ್ರಹ್ಮಸೂತ್ರಗಳು, ವಚನಗಳು, ದಾಸರ ಪದಗಳು ಪ್ರತಿಯೊಂದನ್ನು ಅಪ್ಪಿಕೊಂಡು ಒಳಗೆ ತೆಗೆದುಕೊಳ್ಳುವಂಥ ಸಾಹಿತ್ಯ. ಮತ್ತು ಥಿಯೋಸಾಫಿಕಲ್ ಸಾಹಿತ್ಯ ಬಹಳ ಉನ್ನತ ಮಟ್ಟದ ಸಾಹಿತ್ಯ. ನಿಮಗೆಲ್ಲರಿಗೂ ಈ ಸಾಹಿತ್ಯದ ಅಧ್ಯಯನವನ್ನು ಮಾಡಿ ಅಂತ ನಾನು ನಿಮ್ಮನ್ನು ಭಿನ್ನಹಿಸಿಕೊಳ್ಳುತ್ತಿದ್ದೇನೆ, ಬೇಡಿಕೊಳ್ಳುತ್ತಿದ್ದೇನೆ, ಕೇಳಿಕೊಳ್ಳುತ್ತಿದ್ದೇನೆ. ನಮ್ಮ ಪ್ರಜ್ಞೆ ವಿಸ್ತಾರವಾಗಲಿಕ್ಕೆ ಇದು ಒಂದು ಉತ್ತಮವಾದ ಮಾರ್ಗ. ನಾವೆಲ್ಲ ಸಮಾಜಮುಖಿಗಳಾಗೋಣ ಅಂತ ಹೇಳ್ತಾ ಶಿವನಾಗು ಭವನಾಗು ಮಾನವ ಅನ್ನುವಂಥ ಸಂದೇಶವನ್ನು ನೆನಪಿನಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇನ್ನು ಪದಾಧಿಕಾರಿಗಳು ನಿಮ್ಮೊಡನೆ ಕೆಲವು ವಿಷಯಗಳನ್ನು ಹಂಚಿಕೊಳ್ತಾರೆ.